ಫ್ರೀ ಗಿಫ್ಟ್ ಅಂದರೆ, ಆಫರ್ ಅಂದರೆ ಎಷ್ಟು ಜನ ಸೇರ್ತಾರೆ ನೋಡಿ. ಇಲ್ಲಿ ನೋಡ್ತಾ ಇದ್ದೀರಾ, ಈ ಸಂಗೀತ ಮೊಬೈಲ್ಸ್ ಅವರು ಆಫರ್ ಕೊಡ್ತೀನಿ ಅಂದ್ಬಿಟ್ಟು ಪ್ರಮೋಷನ್ಗೋಸ್ಕರ ಇಷ್ಟು ಜನನ ಇಲ್ಲಿ ಕರ್ಕೊಬಂದು ನಿಲ್ಲಿಸಿದ್ದಾರೆ. ಇನ್ನೂ Leki goswami ಬಂದಿಲ್ಲ. Leki goswami ಬಂದಮೇಲೆ ಇನ್ನೂ ಎಷ್ಟು ಜನ ಸೇರ್ತಾರೆ ಅಂತ ಗೊತ್ತಿಲ್ಲ. ಆದರೆ ಅವ್ರು ನೋಡೋಕ್ಕೆ ಜನ ಬಂದಿದ್ದಾರಾ, ಆ ಥರ ಫ್ರೀ ಗಿಫ್ಟ್ ತಗೊಳ್ಳೋಕ್ಕೆ ಬಂದಿದ್ದಾರಾ ಗೊತ್ತಿಲ್ಲ. ಫ್ರೀ ಗಿಫ್ಟ್ ಅಂದರೆ ಜನ ಹೆಂಗೆ ಬರ್ತಾರೆ ಅಂತ ನೋಡಿ. ಇದಕ್ಕೆ ಉದಾಹರಣೆ ನಮ್ಮ ಕಳಿಸ್ತಾ ಇದ್ದಾರೆ ಹೋಗಿ ಮನೆಗೆ ಅಂತ. Offer closer June. ನೋಡಿ ಇಲ್ಲಿ, ಇಲ್ಲಿ ನೂಕಾಟ ನೋಡಿ, ಇಲ್ಲಿ ಇಲ್ಲಿ ಸುಮ್ಮನೆ ಈ ಕಡೆ ಬಂದ್ಬಿಡಿ, ಬಂದ್ಬಿಡಿ, ಆಯಿತು. ಆಫರ್ ಇಲ್ಲ ಅಂತ ಬಂದ್ಬಿಡಿ. ಆಫರ್ ಇಲ್ಲ ಅನ್ಸ, ಆಫರ್ ಇಲ್ಲ, ಆಫರ್ ಇಲ್ಲ. ಕ್ಲೋಸ್ ಮಾಡಿಸ್ಬಿಟ್ರು, ಡೋರ್ ಕ್ಲೋಸ್ ಮಾಡಿಸ್ಬಿಟ್ರು, ಡೋರ್ ಕ್ಲೋಸ್ ಮಾಡಿಸ್ಬಿಟ್ರು. ಆಫರ್ ಕೊಡಲ್ಲ ಯಾರಿಗೂ. ಕಂಪ್ಲೇಂಟ್ ಆಗಿದೆ. ಸುಮ್ಮನೆ ಯಾಕೆ ಎಲ್ಲ ಇಷ್ಟೊಂದು ಜನ ಸೇರಿಸಿ ಏನು ಪ್ರಿಫರೆನ್ಸ್ ತಗೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ. ಅವ್ರು ನೋಡೋಕ್ಕೋಸ್ಕರ ಬಂದಿದ್ದಾರೆ, ದೂರದಲ್ಲಿ ನಿಂತ್ಕೊಂಡು ನೋಡ್ಕೊ ಹೋಗಿ. ಸುಮ್ಮನೆ ಕಂಠೀರವ ಸ್ಟೇಡಿಯಮಲ್ಲಿ ಆದಂಗೆ ಆಗುತ್ತೆ ಇಶ್ಯೂ, ಅದಕ್ಕೋಸ್ಕರ
ಏ ರಿಪೋರ್ಟ್ ಮಾಡಿ ಬ್ರೋ.
ರಿಪೋರ್ಟ್ ಮಾಡಿ, ರಿಪೋರ್ಟ್ ಮಾಡಿ.
ಇವಾಗ ಆಲ್ರೆಡಿ ನಾವು 50 ಜನ ರಿಪೋರ್ಟ್ ಮಾಡಾಯ್ತು. ಇವಾಗ ರಿಪೋರ್ಟ್
ರಿಪೋರ್ಟ್ ಮಾಡಿ ID block ಆಗಲಿ ಅಷ್ಟೇ.
ಬ್ಲಾಕ್ ಆಗುತ್ತೆ ಚಾನಲ್.
IDನೇ ಬ್ಲಾಕ್ ಆಗುತ್ತೆ.
ರೋಡಲ್ಲಿ ಸೆಲೆಬ್ರೇಷನ್ ಮಾಡಬೇಕು. ಬ್ಲಾಕ್.
ಹೌದು,
ಎಷ್ಟು ಜನ ತೊಂದರೆ ಕೊಟ್ಟ ಇವತ್ತು ನೋಡಿ ಇಲ್ಲಿ ಎಲ್ಲರೂ.
Thank you, thank you. Channel ಹೆಸರೇನು?
ROCKING RAGHU ಅಂತ. ಇವಾಗ ಫ್ರೀ ಗಿಫ್ಟ್ ಕೊಡ್ತಾರೆ ಅಂತ ಬಂದ್ರಲ್ಲ, ಹೆಂಗೆ ಫಾಲೋ ಮಾಡ್ತಾಯಿದ್ರಿ ಅವ್ರನ್ನ? ಯೂಟ್ಯೂಬಲ್ಲಿ ನೋಡಿ ಫಾಲೋ ಮಾಡಿದ್ರೆ ಇನ್ಸ್ಟಾಗ್ರಾಮಲ್ಲ?
ಎರಡರಲ್ಲೂ. ನಾವು ಫಸ್ಟು ಯೂಟ್ಯೂಬಲ್ಲಿ ನೋಡಿದ್ರಿ.
ಹಾಂ
ಯೂಟ್ಯೂಬ್ ಅದು ಅವ್ರದ್ದು ಡ್ಯೂಕ್ 390 ಇತ್ತಲ್ಲ, ಅವಾಗ ನಾನು ಫಾಲೋ ಮಾಡ್ತಾಯಿದ್ದೀನಿ ಯೂಟ್ಯೂಬಲ್ಲಿ.
ಹಾಂ, ಅವಾಗಿಂದನೂ ಕಾರ್ ತಗೊಂಡ್ರಲ್ಲ.
ಹಾಂ, ಇವನು ಅವಾಗಿಂದ ನಾನು ಮೊದಲಿಂದಾನು ಅವನ ಹೆಲ್ಪ್ ಮಾಡೋದ್ರಿಂದ ಹಿಡಿದು ಎಲ್ಲ ನೋಡ್ತೀನಿ ನಾನು.
ಹಾಂ, ಹೆಲ್ಪ್ ಮಾಡೋದು ನೋಡಿದ್ದೀರಾ? ಪ್ರಮೋಟ್ ಮಾಡೋದು ಆ್ಯಪ್ಗಳು, ಇಲ್ಲಿಗಲ್ ಆ್ಯಪ್ಗಳು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ಬಂದು ನಾನು ರಾಜಾಜಿನಗರಲ್ಲಿದ್ದೀನಿ. ಇಲ್ಲೇ ಡ್ಯೂಟಿ ಮಾಡ್ಕೊಂಡು ಬಂದೆ. ರ್ಯಾಪಿಡೋದಲ್ಲಿ ಒಂದು ಆರ್ಡ್ರ್ ಸಿಕ್ಕಿತ್ತು, ಮಾಡ್ಕೊಂಡು ಬಂದೆ. ಮತ್ತು ಒಂದು ಸ್ವಲ್ಪ ಗಾಡಿದು ಸರ್ವಿಸ್ ಇತ್ತು, ಮಾಡಿಸ್ಕೊಂಡು ಬಂದೆ. ಹಿಂಗೆ ನಾನು ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದೆ. ಇನ್ಸ್ಟಾಗ್ರಾಮಲ್ಲಿ ನೋಡಬೇಕಾದ್ರೆ ಇವರು Leki goswami ಅಂತ ಇದ್ದಾರಲ್ಲ, ಅವರು ಇನ್ಫ್ಲುಯೆನ್ಸರು, ಅವರು ಫ್ರೀ ಗಿಫ್ಟ್ಸ್ ಕೊಡ್ತೀವಿ ಅಂತ ಹಾಕಿದ್ರು ನೋಡಿ. ವಿಡಿಯೋ ಕೂಡ ಪ್ಲೇ ಮಾಡ್ತೀನಿ
100 products give away for free. So ನಾವು ಪೆಟ್ರೋಲ್ ಗಿವ್ ಅವೇ ಕೊಟ್ಟಿದ್ದೀವಿ, ರೈನ್ ಕೋಟ್ನು ಕೊಟ್ಟಿದ್ದೀವಿ, ಹೆಲ್ಮೆಟ್ನು ಕೊಟ್ಟಿದ್ದೀವಿ.
ನೋಡಿ.
ಬಟ್ ಈಗ ಒಂದು ಸ್ಪೆಷಲ್ 100 ಪ್ರಾಡಕ್ಟ್ಸ್ನ ಗಿವ್ ಅವೇ ಮಾಡೋಕ್ಕೂ ಪ್ಲಾನ್ ಇದೆ. ಸೊ ನಮ್ಮ navarang circle ರಾಜಾಜಿನಗರಲ್ಲಿ ಇರುವ ಸಂಗೀತ ಮೊಬೈಲ್ಸ್ ಅಲ್ಲಿ on 24th of August afternoon 12 PM ಸಂಡೇಗೆ ನಾವು ಒಂದು 100 ಗಿವ್ ಅವೇ ಕೊಡೋಕೆ ಪ್ಲಾನ್ ಮಾಡ್ತಾ ಇದೀವಿ, ಓನ್ಲಿ ಫಾರ್ ಅವರ್ ಸಬ್ಸ್ಕ್ರೈಬ್.
ನೋಡಿ, 100 ಗಿವ್ ಅವೇ ಕೊಡ್ತಾರಂತೆ ಅವ್ರ ಸಬ್ಸ್ಕ್ರೈಬರ್ಗೆ ಮಾತ್ರ. ನಾನು ಸಬ್ಸ್ಕ್ರೈಬರೇ. ಪೆಟ್ರೋಲ್ ಫ್ರೀ ಕೊಡ್ತಾಯಿದ್ರಲ್ಲ, ಆವಾಗ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿದ್ದು. ನೋಡೋಣ, ಇಲ್ಲಿಂದ 1 ಕಿಲೋಮೀಟ್ರ್ ಇದೆ ಅಷ್ಟೇ. ಇವಾಗ ಟೈಮ್ ಬಂದು ಕರೆಕ್ಟಾಗಿ 11 ಗಂಟೆ. ನೋಡೋಣ ಎಷ್ಟು ಜನ ಸೇರಿದ್ದಾರೆ ಅಂತ. ತುಂಬ ಅಂದರೆ ತುಂಬ ಜನ ಸೇರಿರ್ತಾರೆ ಆಲ್ರೆಡಿ. ನೋಡೋಣ ಬನ್ನಿ ಎಷ್ಟು ಜನ ಸೇರಿದ್ದಾರೆ ಅಂತ. ಹಂಗೇನೆ ಏನಾದ್ರು ಗಿಫ್ಟು ನಮಗೂ ಸಿಗುತ್ತಾ ನೋಡೋಣ ಬನ್ನಿ.
ಗಿಫ್ಟ್ ಅಂತೂ ಸಿಗೋದು ಡೌಟು, ಯಾಕಂದರೆ ತುಂಬ ಜನ ಅಂದರೆ ತುಂಬ ಜನ ಸೇರಿರ್ತಾರೆ. ಬನ್ನಿ ನೋಡೋಣ, ಅವರು 12 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಎಷ್ಟು ಜನ ಬಸ್ ಸೇರಿದ್ದಾರೆ ನೋಡೋಣ ಬನ್ನಿ. ಬೇಗ ಬಂದರೆ ಒಂದು ಸ್ವಲ್ಪ ವೀಡಿಯೋನು ಮಾಡ್ಕೊಳ್ಳೋಣ, ಅವ್ರು ಬಂದಿರೋದು ತೋರಿಸ್ತೀನಿ ನಿಮಗೆ. ಬನ್ನಿ ಇವಾಗ ನೋಡೋಣ. ಮತ್ತು ಅವ್ರದ್ದು ತುಂಬ ಇಶ್ಯೂಗಳು ನೋಡಿರ್ಬೋದು ನೀವು ಯೂಟ್ಯೂಬಲ್ಲಿ, ತುಂಬ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು. ಅಂದರೆ ಇಲ್ಲಿಗಲ್ ಆ್ಯಪ್ಗಳು ಈಗಾಗಲೇ ಕೇಂದ್ರ ಸರ್ಕಾರದಿಂದನೂ ಕೂಡ ಅದಕ್ಕೆ ಬ್ಯಾನ್ಗಳು ಆಗ್ತಾಯಿದೆ ಆ್ಯಪ್ಗಳು. ಅದನ್ನೆಲ್ಲ ಬ್ಯಾನ್ ಮಾಡ್ತಾಯಿದೆ ಅಂದರೆ ಅದನ್ನೆಲ್ಲನೂ ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂತ ತುಂಬ ಅಂದರೆ ತುಂಬ ಕಂಪ್ಲೇಂಟ್ಸ್ ಇತ್ತು. ಅದ್ರ ಬಗ್ಗೆ ತುಂಬ ಯೂಟ್ಯೂಬರ್ಸು ಕೂಡ ಮಾತಾಡಿದರು. ಆ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ತಾ ಇರೋದು ನನ್ನ ಪ್ರಕಾರ ತಪ್ಪು. ಯಾವುದೇ ಲೀಗಲ್ ಆ್ಯಪ್ ಆಗಲಿ ಇಲ್ಲಿಗಲ್ ಆ್ಯಪ್ ಆಗಲಿ, ಎಲ್ಲ ಆ್ಯಪ್ಗಳು ದುಡ್ಡು ಕಟ್ಟಿ ಆಡೋ ಅಂಥ ಆ್ಯಪ್ಗಳನ್ನ ಪ್ರಮೋಟ್ ಮಾಡೋದು ತಪ್ಪು, ತಪ್ಪು, ತಪ್ಪು. ಫ್ಯಾನೇ, ಆದರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ನಮಗೆ ಬೇಜಾರಿದೆ ಮನಸ್ಸಲ್ಲಿ, ಈ ಥರ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ತಾಯಿದ್ದಾರೆ ಅಂತ. ಅವ್ರಿಗೆ ಇನ್ಸ್ಟಾಗ್ರಾಮಲ್ಲಿ 1.8 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಮತ್ತು ಯೂಟ್ಯೂಬಲ್ಲಿ ಹತ್ತತ್ರ ಇವಾಗ 1 ಕ್ರೋರಷ್ಟು ಸಬ್ಸ್ಕ್ರೈಬರ್ ಆಗ್ತಾಯಿದ್ದಾರೆ. 98 ಲ್ಯಾಕ್ ಏನೋ ಫಾಲೋವರ್ಸ್ ಇದ್ದಾರೆ ಆಲ್ರೆಡಿ. ಅಷ್ಟೊಂದು ಜನ ಫಾಲೋವರ್ಸ್ ಇಕ್ಕೊಂಡು ಆಲ್ ಓವರ್ ಇಂಡಿಯಾ ಎಲ್ಲ ಕಡೆಯೂ ಫಾಲೋವರ್ಸ್ ಇಕ್ಕೊಂಡಿದ್ದಾರೆ. ಇಂಥ ಆ್ಯಪ್ಗಳನ್ನ ಪ್ರಮೋಟ್ ಮಾಡೋದು ತಪ್ಪು. ಇವಾಗ ನೋಡಿ, ಇದನ್ನು ಪ್ರಮೋಷನ್ನೇ ಮಾಡ್ತಾ ಇರೋದು ಅಂತ ಅಂದ್ಕೊಳ್ತೀನಿ. ಅಂದರೆ ಯಾವುದು ಸಂಗೀತ ಮೊಬೈಲ್ಸ್ ಅವ್ರ ಕಡೆಯಿಂದ ಏನೋ ಪ್ರಮೋಷನ್ ಮಾಡಿಸ್ತಾ ಇದ್ದಾರೆ. ಈ ಥರ ಪ್ರಮೋಷನ್ಗಳು ನಾವು ಒಪ್ಕೊಳ್ತೀವಿ. ಬೇರೆ ಬೇರೆ ಆ್ಯಪ್ಸು ಪ್ರಮೋಷನ್ಗಳು ಮಾಡೋದು ಅದು ಪರವಾಗಿಲ್ಲ. ಬೇರೆಯವ್ರನ್ನ ಹಳ್ಳಕ್ಕೆ ತಳ್ಳಿ ಇವರು ಅಟ್ಟದ ಮೇಲೆ ಅಂದರೆ ಆ ಸಿಂಹಾಸನದ ಮೇಲೆ ಕೂತ್ಕೊಳ್ಳೋದು ಎಷ್ಟು ಸರಿ? ಓಕೆನಾ? ಇದ್ರ ಬಗ್ಗೆ ಒಂದು ಸ್ವಲ್ಪ ಮನಸ್ಸಲ್ಲಿ ಬೇಜಾರಿದೆ. ಅದೆಲ್ಲ ಬಿಟ್ಟರೆ ಬೇರೆ ಏನೂ ಇಲ್ಲ. ಫ್ರೀ ಪೆಟ್ರೋಲು, ಹೆಲ್ಪಿಂಗ್ ನೇಚರ್ ವೀಡಿಯೋಗಳು ಅವೆಲ್ಲ ತುಂಬ ಅಂದರೆ ತುಂಬ ಲೈಕು ಕೂಡ ಮಾಡಿದ್ದೀನಿ, ಇಷ್ಟಪಟ್ಟಿದ್ದೀವಿ. ಈಗಿನ ಒಂದು 2-3 ತಿಂಗಳಿಂದ ಇವರು ಮಾಡ್ತಾ ಇರೋದು ಇಷ್ಟ ಆಗಿಲ್ಲ ಅಷ್ಟೇ. ಓಕೆ, ನೋಡೋಣ ಬನ್ನಿ. ಇವಾಗ navarang circle ಹತ್ರ ಇದ್ದೀನಿ, ಇನ್ನೇನೋ ಹೋಗಿ ರೀಚ್ ಆಗ್ತೀನಿ ಅಲ್ಲಿಗೆ. ನೋಡೋಣ ಎಷ್ಟು ಜನ ಬಂದು ಸೇರಿದ್ದಾರೆ ಅಂತ. ಫೇಮಸ್ ಆಗ್ರಿ ಯೂಟ್ಯೂಬಲ್ಲಿ, ROCKING RAGHU ಅಂತ.
Thank you, thank you. Channel ಹೆಸರೇನು?
ಇವಾಗ ಫ್ರೀ ಗಿಫ್ಟ್ ಕೊಡ್ತಾರೆ ಅಂತ ಬಂದ್ರಲ್ಲ, ಹೆಂಗೆ ಫಾಲೋ ಮಾಡ್ತಾಯಿದ್ರಿ ಅವ್ರನ್ನ?
ಹಾಂ,
ಯೂಟ್ಯೂಬಲ್ಲಿ ನೋಡಿ ಫಾಲೋ ಮಾಡಿದ್ರೆ ಇನ್ಸ್ಟಾಗ್ರಾಮಲ್ಲ?
ಎರಡರಲ್ಲೂ. ನಾವು ಫಸ್ಟು ಯೂಟ್ಯೂಬಲ್ಲಿ ನೋಡಿದ್ರಿ.
ಹಾಂ
ಯೂಟ್ಯೂಬ್ ಅದು ಅವ್ರದ್ದು ಡ್ಯೂಕ್ 390 ಇತ್ತಲ್ಲ, ಅವಾಗ ನಾನು ಫಾಲೋ ಮಾಡ್ತಾಯಿದ್ದೀನಿ ಯೂಟ್ಯೂಬಲ್ಲಿ.
ಹಾಂ, ಅವಾಗಿಂದನೂ ಕಾರ್ ತಗೊಂಡ್ರಲ್ಲ.
ಹಾಂ, ಇವನು ಅವಾಗಿಂದ ನಾನು ಮೊದಲಿಂದಾನು ಅವನ ಹೆಲ್ಪ್ ಮಾಡೋದು ಹಿಂಗೆ ಎಲ್ಲ ನೋಡ್ತೀನಿ ನಾನು.
ಹಾಂ, ಹೆಲ್ಪ್ ಮಾಡೋದು ನೋಡಿದ್ದೀರಾ? ಪ್ರಮೋಟ್ ಮಾಡೋದು ಆ್ಯಪ್ಗಳು, ಇಲ್ಲಿಗಲ್ ಆ್ಯಪ್ಗಳು
ಪ್ರಮೋಟ್ ಅಷ್ಟು ನೋಡಿಲ್ಲ, ಹೆಲ್ಪ್ ಮಾಡೋದು ಜಾಸ್ತಿ ನೋಡ್ತೀನಿ ನಾನು.
ಪ್ರಮೋಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಸರಿನಾ?
ಹೆಲ್ಪ್ ಮಾಡ್ತಾರೆ, ಅದು ಖುಷಿ ಆಗುತ್ತೆ.
ಸರಿ, ಫ್ರೀ ಗಿಫ್ಟ್ ಸಿಗೋದು ಡೌಟು, ಆದರೆ ಅವ್ರು ನೋಡ್ಕೊಂಡು ಹೋಗಕ್ಕೆ ಬಂದಿದ್ದೀರಾ ಅಷ್ಟೇನಾ?
ಹಾಂ
ಓಕೆ, ಎಲ್ಲ Leki goswami ಫ್ಯಾನ್ಸ್ಗಳು ಇಷ್ಟೊಂದು ಜನ.
ಹಾಂ,
ಗಿಫ್ಟ್ ಸಿಕ್ಕಿಲ್ಲ ಅಂದರೆ ಅವ್ರು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀರಾ ಅಷ್ಟೇ. ಇನ್ನೇನು ಕ್ಯೂ ಅದಕ್ಕೆ ಯಾಕೆ ಕ್ಯೂ ನಿಂತ್ಕೋಬೇಕು?
ಸಾಕು ಅವ್ರ.
ಈಚೆ ಕಡೆ ನೋಡ್ಕೊಂಡು ಹೋಗಿ ಅಷ್ಟೇ.
ಹಾಂ, ಸರಿ ಬ್ರೋ, thank you.
ಹಾಂ, thank you. ನೋಡಿ, ಗಿಫ್ಟ್ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಅವ್ರು ನೋಡ್ಕೊಂಡು ಹೋಗೋಣ ಅಂತ ಬರ್ತಾ ಇದ್ದಾರೆ. ನೋಡಿ ಎಷ್ಟೊಂದು ಜನ ಅದು ಕ್ಯೂ ನಿಂತಿದ್ದಾರೆ ಗುರು ಇಲ್ಲಿ. ಟ್ರಾಫಿಕ್ ಆಗೋದು ಮಾತ್ರ ಗ್ಯಾರಂಟಿ. ಯಾವ ಥರ ಇದು ಮಾಡಿದ್ದಾರೆ ಗೊತ್ತಿಲ್ಲ.
ಕಾಂಪಿಟೇಟರ್ ಜಾಸ್ತಿ ಇದ್ದಾರೆ ಗುರು ಈ ಸರ್ಕಲಲ್ಲಿ. ತುಂಬ ಜನ ಪ್ರಮೋಟ್ ಮಾಡೋದು ಮೊಬೈಲ್ಗಳನ್ನೆಲ್ಲ. ಸಂಗೀತ ಮೊಬೈಲ್ಸ್ ಇದೆ, ಪಕ್ಕದಲ್ಲೇ ಸ್ಟಾರ್ ಮೊಬೈಲ್ಸ್ ಇದೆ. ಸ್ಟಾರ್ ಮೊಬೈಲ್ಸ್ ಅವರು ಕಾಂಪಿಟೇಷನ್ ಕೊಡೋಕ್ಕಾಗಲ್ಲ ಬಿಡಿ ಸಂಗೀತ ಮೊಬೈಲ್ಸ್ ಅವರು. ಯೂಟ್ಯೂಬ್ಗೆ ಹಾಕೋಕ್ಕೆ, ಯೂಟ್ಯೂಬ್ಗೆ ರಾಕಿಂಗ್ ರಘು ಅಂತ ಚಾನಲ್ಲು ನಾಳೆ ಬರುತ್ತೆ.
ಯೂಟ್ಯೂಬ್ಗ ಏನು ವಿಡಿಯೋನಾ?
ಹಾಂ, ವಿಡಿಯೋ. ಇವಾಗ ನೀವು ಗಿಫ್ಟ್ ಇಸ್ಕೊಳಕ್ಕೆ ಬಂದಿದ್ದೀರಾ, ಫಾಲೋವರ್ಸ್ ಆಗಿ ಬಂದಿದ್ದೀರಾ?
ನಾವು ಫಾಲೋವರ್ಸು ನೋಡಕ್ಕಷ್ಟೇ.
ಅಷ್ಟೇ, ನೋಡೋಕ್ಕಷ್ಟೇ. ಹಾಯ್ ಬಾಯ್ ಮಾಡಿಬಿಟ್ಟು.
400 ಜನ ನಿಂತಿದ್ದಾರೆ, ಏನು ಮಾಡೋಣ?
ಹಾಂ, ವ್ಲಾಗರ್.
ಅವ್ರು ಬೇರೆ 100 ಗಿವ್ ಅವೇ ಮಾಡಿದ್ರೆ ಏನು ಇಷ್ಟ ಆಗುತ್ತೆ ಅಣ್ಣ ಹೇಳಿ?
200 100 ಗಿವ್ ಏನು ಸಾಕಾಗಲ್ಲ, ಸುಮ್ಮನೆ ಪ್ರಮೋಷನ್ಗೋಸ್ಕರ ಕರ್ಸಿರೋದು ಅಷ್ಟೇ, ಪ್ರಮೋಷನ್ ಅಷ್ಟೇ.
ಹಾ ಅಷ್ಟೇನೆ. ಅವರು
ಕಾಂಪಿಟೇಟರ್ ಅಲ್ಲೇ ಇದ್ದಾರೆ ಪಕ್ಕದಲ್ಲಿ.
ಪಕ್ಕದಲ್ಲೇ ಇದ್ದಾರೆ. ಹೆಸ್ರೇನಣ್ಣ?
ರಾಕಿಂಗ್ ರಘು ಅಂತ,
ಅಣ್ಣ ನಿಮ್ಮ ಹೆಸರೇನು?
ರಾಕಿಂಗ್ ರಘು,
ರಾಕಿಂಗಾ?
ರಾಕಿಂಗ್ ರಘು ಇನ್ಸ್ಟಾಗ್ರಾಮ್ ಅಲ್ಲ, ಯೂಟ್ಯೂಬು. ನೋಡಿ, ಇಲ್ಲೇ ನಾವು ಗಿಫ್ಟ್ ಸಿಕ್ಕಿಲ್ಲ ಅಂದರೂ ನಮಗೆ ಫಾಲೋವರ್ಸ್ ಸಿಗ್ತಾ ಇದ್ದಾರೆ ಅಷ್ಟೇ. ಗಿಫ್ಟ್ ಸಿಕ್ಕಿಲ್ಲ ಅಂದರೂ ಫಾಲೋವರ್ಸ್ ಸಿಗ್ತಾ ಇದ್ದಾರೆ, ಅದೇ ಖುಷಿ. ಹಾಂ, ಅದೇನೆ, ಇದೇನೆ ರಾಕಿಂಗ್ ರಘು ಅಂತ ನಾಳೆ ಬರುತ್ತೆ ನೋಡಿ ಎಲ್ಲ. ನಮ್ಗೆ ಗಿಫ್ಟ್ ಸಿಕ್ಕಿಲ್ಲ ಅಂದರೂ ಫಾಲೋವರ್ಸ್ ಸಿಗ್ತಾರೆ ಅಷ್ಟೇ. ಅದೇನೆ ಅದೇನೆ ಫಾಲೋ ಮಾಡ್ಕೊಳ್ಳಿ ಎಲ್ಲರೂ. Thank you, thank you. ಹಾಂ, rocking Raghu,
ಹಂಗೆಲ್ಲ ಕೇಳಬೇಡ್ದು.
rocking Raghu, rocking Raghu ಅಂತ ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಅಲ್ಲ, ಯೂಟ್ಯೂಬ್ ಮಾತ್ರ, ಯೂಟ್ಯೂಬ್ ಮಾತ್ರ. ಇನ್ಸ್ಟಾಗ್ರಾಮ್ಗೆಲ್ಲ ಇನ್ನೂ ಹಾಕೋಕ್ಕೆ ಬಂದಿಲ್ಲ ಟೈಮು, ಬಂದಾಗ ಹಾಕ್ತೀವಿ. ಹಾಗೆ ಆಯ್ತು, ಫಾಲೋ ಮಾಡಿ. Thank you.
ವಿಡಿಯೋದಲ್ಲಿ ಬರ್ಬೇಕು ನಾಳೆ ನಾವು.
ವಿಡಿಯೋದಲ್ಲಿ ಎಲ್ಲರೂ ಬರ್ತೀರಾ, ಅದಕ್ಕೆ ಬಂದಿರೋದು ನಾನು.
ನೋಡ್ರಿ ಗಾಯ್ಸ್, ಅವ್ರ ಕೈಯಲ್ಲೇ ಹಾಕ್ಸ್ತವ್ರಿ ಇಲ್ಲಿ.
ಇದೇನೆ ಇದೇನೆ 9K followers.
ಫಸ್ಟ್ 9K 10K ಮಾಡ್ಬೇಕು ಇವತ್ತಿಲ್ಲೇ.
ಇವತ್ತೇ 10K ಆಗೋಗ್ಬೇಕು. ಓಕೆ, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಬರ್ತಾರಂತೆ, ವೆಯ್ಟ್ ಮಾಡೋಣ ನೋಡೋಣ. ಇವಾಗ ಟೈಮ್ ಬಂದು 11 ಗಂಟೆ. ಅಲ್ಲಿ ನಿಂತಿದ್ದೋ ಎಲ್ಲರನ್ನೂ ಪೊಲೀಸ್ ಅವ್ರು ಈ ಕಡೆಗೆ ಓಡಿಸ್ಬಿಟ್ರು. ಲಘು ಲಾಠಿ ಚಾರ್ಜ್ ಆಗೋಯ್ತು ಅನ್ಕೋಬೋದು. ಒಂದು ಪ್ರಾಪರಾಗಿ ಒಂದು ಯಾವ್ದಾದ್ರು ಒಂದು ಸ್ಕೀಮ್ಗಳನ್ನ ಕೊಡ್ತೀನಿ, ಒಂದು ಆಫರ್ಗಳನ್ನ ಫ್ರೀಗಳನ್ನ ಕೊಡ್ತೀನಿ ಅಂದರೆ ಒಳ್ಳೆ ಲೊಕೇಶನ್ನ ಇಟ್ಕೋಬೇಕು. ಈ ಥರ ಟ್ರಾಫಿಕ್ ಇರೋ ಲೊಕೇಶನ್ಗಳಲ್ಲಿ ಪ್ರಮೋಟ್ ಮಾಡ್ತೀವಿ, ಫ್ರೀ ಗಿಫ್ಟ್ಗಳು ಕೊಡ್ತೀವಿ ಅಂದ್ಬಿಟ್ಟು ಸಾವಿರಾರು ಜನ ಬಂದಿದ್ದಾರೆ. ಸಾವಿರಾರು ಜನ ಓಡಾಡಿಸ್ತಾ ಇದ್ದಾರೆ ನೋಡಿ, ಎಲ್ಲ ಪೊಲೀಸವ್ರು ಅಲ್ಲಿಂದ ಓಡಿಸ್ಕೊಂಡು ಬರ್ತಾ ಇದ್ದಾರೆ. ಇವರು ಪೊಲೀಸಿಂದ ಪರ್ಮಿಷನ್ ತಗೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಜನ ನೋಡಿ ಫಾಲೋವರ್ಸ್ ಎಲ್ಲ ಈ ಕಡೆ ಓಡ್ ಬರ್ತಾ ಇದ್ದಾರೆ ನೋಡಿ, ಓಡಿಸ್ಕೊಂಡು ಓಡಿಸ್ಕೊಂಡು ಬರ್ತಾ ಇದ್ದಾರೆ ಅಲ್ಲಿಂದ.
ನೀವು ಹೋಗಿ ಹೇಳ್ರಿ,
ಹೇಳಾಯ್ತು, ಯಾಕೆ ಓಡಿಸ್ತಾ ಇದ್ದಾರೆ ಪೊಲೀಸವರು?
ನಾನೇ ಯೂಟ್ಯೂಬರ್ ಅಂತ ಹೋಗಿ ಹೇಳ್ರಿ. ಯಾಕೆ
ನಾನೇ ಹೋಗಿ ಬಿಟ್ಬಿಡ್ತಾರೆ ಒಳಗಡೆ.
ಬಿಟ್ಬಿಟ್ರು, ನೀವು ಹಂಗೆ ಹೋಗ್ರಿ
ಡಾನ್ ಬ್ಲಾಕ್ಸ್ ಅಂತ ಬಿಟ್ರು, ಡಾನ್ ಬ್ಲಾಕ್ಸ್ ಅಂತ ಒಬ್ರು.
ಹಾಂ,
ನೀವು ಹೋಗ್ಬೋದು.
ಹೋಗ್ರಿ.
ನಾವು ಹೋಗೋದು ಎಂತಕ್ಕೆ, ಸುಮ್ಮನೆ ಯಾಕೆ ತಲೆನೋವು, ಬಂದಾಗ ವೀಡಿಯೋ ಮಾಡ್ಕೊಂಡ್ರೆ ಆಯಿತು. ಬಂದಿಲ್ವಲ್ಲ ಇನ್ನೂ ಅವರು. ನೋಡಿ ಅಲ್ಲಿ ಪುನಃ ಓಡಿಸ್ತಾವ್ರೆ. ರಾಕಿಂಗ್ ರಘು ಅಂತ, ರಾಕಿಂಗ್ ರಘು ಅಂತ, ರಾಕಿಂಗ್ ರಘು.
ಟ್ರಾಫಿಕ್ ಪೊಲೀಸ್ ಎಲ್ಲ ಇಲ್ಲಿ ಸೈಡಲ್ಲಿ ನಿಲ್ಸಿರೋ ಗಾಡಿಗಳಿಗೆಲ್ಲ ಫೋಟೋ ಹಿಡ್ದು ಹಿಡ್ದು ಹಾಕ್ತಾ ಇದ್ದಾರೆ. ಇಲ್ಲಿ ಫ್ರೀ ಗಿಫ್ಟ್ಗಳು ತಗೊಳಕ್ಕೆ ಬದಲು ಇಲ್ಲಿ ಫೋಟೋ ಹಿಡ್ಸಿ ಹಿಡ್ಸಿ ಫೈನ್ಗಳು ಹಾಕ್ಸ್ಕೊಳ್ತಾ ಇದ್ದಾರೆ ಎಲ್ಲ ಬಂದಿರೋರು ಅಷ್ಟೇ. ಎಲ್ಲ ನೋಡಿ ನೋ ಪಾರ್ಕಿಂಗಲ್ಲಿ ನಿಲ್ಸಿದ್ದಾರೆ ಇಲ್ಲಿಂದ ಅಲ್ಲಿವರೆಗೂ. ನನ್ನ ಗಾಡಿ ಅಲ್ಲಿಂದ 1 ಕಿಲೋಮೀಟ್ರ್ ಮುಂದೆ ನಿಲ್ಸಿದ್ದೀನಿ ನೋಡಿ. ಇಲ್ಲಿ ಜನ ಇಲ್ಲಿವರೆಗೂ ಕ್ಯೂ ಆಗ್ಬಿಟ್ರು ನೋಡಿ, ಎಷ್ಟು ಫಾಲೋವರ್ಸ್ಗಳು ಬಂದಿದ್ದಾರೆ ಅಂತ. ಇವರು ಇವತ್ತು ಸಾಯಂಕಾಲ ಹೊರಗಡೆ ಹೋಗೋದು ಅನಿಸುತ್ತೆ. ಎಲ್ಲ ಫ್ರೀ ಗಿಫ್ಟ್ಗಳು ಏನೇನು ಐಟಮ್ಗಳು ತೊಗೊಂಡು ಹೋಗ್ತಾರೋ ಗೊತ್ತಿಲ್ಲ. ಆದರೆ 100 ಜನಕ್ಕೆ ಆಲ್ರೆಡಿ ಫಿಕ್ಸ್ ಆಗೋಗಿದೆ ಅಂತೆ. ಹೋಗಿ ನೋಡ್ಕೊಂಡು ಬಂದೆ. ನೋಡಿ ನೋಡಿ ಎಷ್ಟು ಗಲಾಟೆ ಆಗ್ತಾ ಇದೆ. ಪೊಲೀಸ್ ಅವರು ಹೊಡೆದು ಹೊಡೆದು ಓಡಿಸ್ತವ್ರೆ. ರೋಡಲ್ಲಿ ನಿಂತಿರೋರ್ಗೆ ಮಾತ್ರ ಅದೇ ಲೈಟ್ ಕಂಬ ಕಿತ್ತಾಕ್ತಾರೆ.
ಏನೋ ಮಾಡ್ತಾರೆ ಒಟ್ನಲ್ಲಿ.
ಫ್ರೀ ಗಿಫ್ಟ್ ಅಂದರೆ ಆಫರ್ ಅಂದರೆ ಎಷ್ಟು ಜನ ಸೇರ್ತಾರೆ ನೋಡಿ ಇಲ್ಲಿ ನೋಡ್ತಾ ಇದ್ದೀರಾ. ಈ ಸಂಗೀತ ಮೊಬೈಲ್ಸ್ ಅವರು ಆಫರ್ ಕೊಡ್ತೀನಿ ಅಂದ್ಬಿಟ್ಟು ಪ್ರಮೋಷನ್ಗೋಸ್ಕರ ಇಷ್ಟು ಜನನ ಇಲ್ಲಿ ಕರ್ಕೊಬಂದು ನಿಲ್ಲಿಸಿದ್ದಾರೆ. ಇನ್ನೂ Leki goswami ಬಂದಿಲ್ಲ. Leki goswami ಬಂದಮೇಲೆ ಇನ್ನೂ ಎಷ್ಟು ಜನ ಸೇರ್ತಾರೆ ಅಂತ ಗೊತ್ತಿಲ್ಲ. ಆದರೆ ಅವ್ರು ನೋಡೋಕ್ಕೆ ಜನ ಬಂದಿದ್ದಾರಾ, ಆ ಥರ ಫ್ರೀ ಗಿಫ್ಟ್ ತಗೊಳ್ಳೋಕ್ಕೆ ಬಂದಿದ್ದಾರಾ ಗೊತ್ತಿಲ್ಲ. ಫ್ರೀ ಗಿಫ್ಟ್ ಅಂದರೆ ಜನ ಹೆಂಗೆ ಬರ್ತಾರೆ ಅಂತ ನೋಡಿ. ಇದಕ್ಕೆ ಉದಾಹರಣೆ ನಮ್ಮ ಗೌರ್ಮೆಂಟ್ ಅವರು ಫ್ರೀ ಗಿಫ್ಟ್ ಕೊಟ್ಟರು, ಇವಾಗ ಸಂಗೀತ ಮೊಬೈಲ್ ಅವರು ಫ್ರೀ ಗಿಫ್ಟ್ ಕೊಡ್ತಾ ಇದ್ದಾರೆ. ಅಲ್ಲ, ಮೊಬೈಲ್ ತಗೊಳ್ಳೋದಿದ್ರೆ ಹೋಗಿ ತಗೊಳ್ಳಿ, ಬಿಡ್ತಾರೆ ಒಳಗಡೆ.
ಕ್ಯಾಮ್ರಾ ಎಲ್ಲ ಯಾತಕ್ಕೆ
ನೀವು ಫ್ರೀ ಗಿಫ್ಟ್ ತಗೊಳಕ್ ಬಂದಿದ್ದೀರಾ ಅಂತ ನೋಡಿ. ತುಂಬ ಅಂದರೆ ತುಂಬ ಜನ ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ಟೈಮ್ ಬಂದು ಇವಾಗ ಕರೆಕ್ಟಾಗಿ ಇನ್ನೂ 11:45, ಇನ್ನೂ ಬರೋದು ಇನ್ನೂ ಅರ್ಧ ಗಂಟೆ ಇದೆ. ಆವಾಗಲೇ ಇಷ್ಟೊಂದು ಜನ ಬಂದು ಸೇರ್ಕೊಂಡಿದ್ದಾರೆ. ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ನೂಕಾಟ ಆಗ್ತಾ ಇದೆ. ಇನ್ನೂ ಯಾರು ಬಂದೇ ಇಲ್ಲ, ಆದ್ರೂ ನೂಕಾಟ ಆಗ್ತಾ ಇದೆ. ಸ್ಟಾರ್ ಮೊಬೈಲ್ಸ್ ಬೋರ್ಡ್ನ ಎತ್ಕೊಂಡು ಹೋಗ್ತಾ ಇದ್ದಾರೆ ಸೈಡ್ಗೆ. ಹೌದಾ? ಅದಕ್ಕೆ ಹುಷಾರಾಗಿ ಎಲ್ಲ ಜಾಬ್ ಎಲ್ಲ ಟೈಟಾಗಿ ಇಕ್ಕೊಳ್ಳಿ ಅಷ್ಟೇ. ROCKING RAGHU, ROCKING RAGHU ಅಂತ. ಅಯ್ಯೋ ಕಬ್ಬಣ ಇದೆ, ಹುಷಾರು ಹುಷಾರು.
ಗೈಡ್ ಮಾಡಕ್ಕೆ
ಇಲ್ಲಿದ್ದಿದ್ದು ಅಲ್ಲಿಗೆ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಅಲ್ಲಿ ಅವ್ರಿಗೂ ತಳ್ಕೊಂಡು ತಳ್ಕೊಂಡು. ಸಂಗೀತ ಮೊಬೈಲ್ಸ್ನೇ ಕ್ಲೋಸ್ ಮಾಡಿಸ್ಬಿಟ್ರು ಪೊಲೀಸ್ ಅವರು. ಆಫರ್ ಇಲ್ಲ ಅಂತಾನೆ ಬೇರೆ ಹೇಳ್ತಾ ಇದ್ದಾರೆ. ಡೋರ್ನೇ ಕ್ಲೋಸ್ ಮಾಡಿಬಿಟ್ಟು ಪೊಲೀಸು ಎಲ್ಲ ಆ ಕಡೆ ಇದ್ದವ್ರನ್ನೆಲ್ಲ ಖಾಲಿನೇ ಮಾಡಿಸ್ಬಿಟ್ರು ನೋಡಿ.
People struggling here.
ಅಲ್ಲ Struggling ಆಗೋಗಿದ್ದಾರೆ ಎಲ್ಲ. ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡಿಸ್ತಾ ಇದ್ದಾರೆ. ಮತ್ತೆ ಪೊಲೀಸ್ ಅವರು ಬಂದಿದ್ದಾರೆ, ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ಸುತ್ತೆ ಶೋರೂಮ್ ಅವ್ರನ್ನ. ಇವ್ರು ಪರ್ಮಿಷನ್ ತಗೊಂಡವ್ರೆ ಇಲ್ವೋ ಗೊತ್ತಿಲ್ಲ. ಹಾಂ, ಇಷ್ಟೊಂದು ಜನ, ಅದು ಮೇನ್ ಸಿಗ್ನಲಲ್ಲಿ ಸೇರಿಸಿರೋದು ಮೊದಲನೇ ಇಶ್ಯೂ. ಬೇರೆ ಯಾವುದು ಶೋರೂಮ್ ಇರಲಿಲ್ವಾ ಬೆಂಗಳೂರಲ್ಲಿ?
ಬ್ಲಾಕ್ ಅಲ್ಲಿ
ಹಾಂ, ರೋಡ್ ಬ್ಲ್ಯಾಕು, ಎಷ್ಟು ಜನಕ್ಕೆ ಪ್ರಾಬ್ಲಮ್ ಆಗಿದೆ.
ಮಾರ್ನಿಂಗ್ ಇಂದ ಕುತ್ಕೊಂಡಿದ್ದಾರೆ ತುಂಬಾ ಜನ.
ಹಾಂ, ಒಂದು ಇನ್ಫ್ಲುಯೆನ್ಸರು, ಒಂದು 1 ಮಿಲಿಯನ್ ಫಾಲೋವರ್ಸ್ ಇರೋ ಇನ್ಫ್ಲುಯೆನ್ಸರು ನೀವು ಕರೆಸ್ತಾ ಇದ್ದೀರಾ ಅಂದರೆ ಯಾವ ಥರ ನೀವು ಇಲ್ಲಿ ಇದು ಮಾಡಬೇಕು, ಎಷ್ಟು ಜನ ಬರ್ತಾರೆ ಅಂತ ನೀವು ಇದು ಮಾಡಬೇಕು, ಪ್ರಿಫರೆನ್ಸನ್ನು ತಗೋಬೇಕು. ನೋಡಿ, ಕ್ಲೋಸೇ ಮಾಡಿಸ್ಬಿಟ್ರು. ಸ್ಟಾರ್ ಮೊಬೈಲು ಕ್ಲೋಸ್ ಮಾಡಿಸ್ಬಿಟ್ರು, ಸಂಗೀತ ಮೊಬೈಲು ಕ್ಲೋಸ್ ಮಾಡಿಸ್ಬಿಟ್ರು. ನೋಡಿ, ಇಲ್ಲೆಲ್ಲ ಟ್ರಾಫಿಕ್ ಆಗೋಗಿದೆ. ಆಫರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನೋಡಿ. ಜನ ಅಂತೂ ಬಂದು ನಿಂತ್ಕೊಬಿಟ್ಟಿದ್ದಾರೆ ಇಲ್ಲಿ. ಸಂಗೀತ ಮೊಬೈಲ್ಸ್ನ ಡೋರ್ನ ಕ್ಲೋಸೇ ಮಾಡಿಸ್ಬಿಟ್ಟಿದ್ದಾರೆ ನೋಡಿ. ನಾ ಕಳಿಸ್ತಾ ಇದ್ದಾರೆ ಹೋಗಿ ಮನೆಗೆ ಅಂತ. Offer closer June. ನೋಡಿ ಇಲ್ಲಿ, ಇಲ್ಲಿ ನೂಕಾಟ ನೋಡಿ ಇಲ್ಲಿ ಇಲ್ಲಿ. ಸುಮ್ಮನೆ ಈ ಕಡೆ ಬಂದ್ಬಿಡಿ ಬಂದ್ಬಿಡಿ, ಆಯಿತು. ಆಫರ್ ಇಲ್ಲ ಅಂತ ಬಂದ್ಬಿಡಿ. ಆಫರ್ ಇಲ್ಲ ಅನ್ಸೆ, ಆಫರ್ ಇಲ್ಲ, ಆಫರ್ ಇಲ್ಲ. ಕ್ಲೋಸ್ ಮಾಡಿಸ್ಬಿಟ್ರು, ಡೋರ್ ಕ್ಲೋಸ್ ಮಾಡಿಸ್ಬಿಟ್ರು, ಡೋರ್ ಕ್ಲೋಸ್ ಮಾಡಿಸ್ಬಿಟ್ರು. ಆಫರ್ ಕೊಡಲ್ಲ ಯಾರಿಗೂ. ಪೊಲೀಸ್ ಇಶ್ಯೂ ಆಗಿದೆ, ಕಂಪ್ಲೇಂಟ್ ಆಗಿದೆ. ಸುಮ್ಮನೆ ಯಾಕೆ ಎಲ್ಲ ಇಷ್ಟೊಂದು ಜನ ಸೇರಿಸಿ ಏನು ಪ್ರಿಫರೆನ್ಸ್ ತಗೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ. ಅವ್ರು ನೋಡೋಕ್ಕೋಸ್ಕರ ಬಂದಿದ್ದಾರೆ, ದೂರದಲ್ಲಿ ನಿಂತ್ಕೊಂಡು ನೋಡ್ಕೊ ಹೋಗಿ. ಸುಮ್ಮನೆ ಕಂಠೀರವ ಸ್ಟೇಡಿಯಮಲ್ಲಿ ಆದಂಗೆ ಆಗುತ್ತೆ ಇಶ್ಯೂ, ಅದಕ್ಕೋಸ್ಕರ. ಹಾಂ, ಆಫರ್ ಕೊಡಲ್ಲ ಯಾರಿಗೂ. ಪೊಲೀಸ್ ಅವ್ರ ಕಂಪ್ಲೇಂಟು. ಸುಮ್ಮನೆ ಯಾಕೆ ನಿಂತಿದ್ದೀರಾ, ಟೈಮ್ ವೇಸ್ಟು, ಕಳಿಸ್ತಾ ಇದ್ದಾರೆ. ಆಫರ್ ಇಲ್ಲ, ಹಾಂ ಆಫರ್ ಇಲ್ಲ, ಅವನೇ ಬಂದಿಲ್ಲ ಇನ್ನೂ. ROCKING RAGHU ಅಂತ, ROCKING RAGHU, ROCKING RAGHU. ಅಲ್ಲಿ ಪೊಲೀಸ್ ಅವ್ರು ಎಲ್ಲರನ್ನೂ ಕಳಿಸ್ತಾ ಇದ್ದಾರೆ ನೋಡಿ. ಯಾರಿಗೂ ಆಫರ್ ಕೊಡ್ತಾ ಇಲ್ಲ, ಯಾರಿಗೂ ಆಫರ್ ಕೊಡ್ತಾ ಇಲ್ಲ. ಪೊಲೀಸ್ ಅವ್ರನ್ನ ಕಳಿಸ್ತಾ ಇದ್ದಾರೆ, ಪೊಲೀಸ್ ಅವರು ಕಳಿಸ್ತಾ ಇದ್ದಾರೆ, ಯಾರಿಗೂ ಆಫರ್ ಕೊಡ್ತಾ ಇದ್ದಿಲ್ಲ. ಕ್ಯೂ ನಿಂತ್ಕೊಂಡ್ರು ವೇಸ್ಟ್ ನೀವು. ಪೊಲೀಸ್ ಅವ್ರು ಯಾರು ಕಳಿಸ್ತಾ ಇದ್ದಾರೆ ಎಲ್ಲರೂ ಹೋಗಿ ಅಂತ, ಯಾರಿಗೂ ಕೊಡ್ತಾ ಇಲ್ಲ. ಅಲ್ಲಿ ಕ್ಲೋಸ್ ಮಾಡಿಸ್ಬಿಟ್ಟಿದ್ದಾರೆ, ಡೋರ್ನೇ ಕ್ಲೋಸ್ ಮಾಡಿಸಿದ್ದಾರೆ ನೋಡಿ. ಅಷ್ಟು ROCKING RAGHU ಅಂತ, ROCKING RAGHU ನೋಡಿ. ಈ ಕಡೆ ರೋಡ್ ಬ್ಲ್ಯಾಕು, ಆ ಕಡೆ ರೋಡ್ ಬ್ಲ್ಯಾಕು, ಇಷ್ಟೊಂದು ಜನ ಬಂದು ನಿಂತಿದ್ದಾರೆ.
ಗೊತ್ತಾಗಲಿ.
ಸರ್, ಜನಗಳು ತೊಂದರೆ ಕೊಡ್ಬಾರ್ದು ಸರ್, ಮಾಡ್ಕೊಳ್ಳಿ, ಯಾರು ಬೇಡ ಅಂತಾರೆ.
ಹೌದು ಹೌದು. ಇನ್ನು ನೋಡಿ ಎಷ್ಟು ಟ್ರಾಫಿಕ್ ಆಗಿದೆ ಅಲ್ಲಿಂದ ಇಲ್ಲಿವರೆಗೂ.
ಮತ್ತೆ ರೋಡ್ ಫುಲ್ ಜಾಮು ಸರ್, ನಾವು ಹಂಗಾಸ್ಕೊಂಡು ಒಳಗಡೆ ನಾವು ಹತ್ತತ್ರ ಇದು ಹಾಸ್ಪಿಟ್ಲ್ವರೆಗೂ ಹೊರ್ಟೋಗಿದೆ.
ಹೌದು, ಓರಿಯನ್ ಮಾಲ್ವರೆಗೂ.
ಸೆಟ್ ಸೆಟ್ ಯಾವುದು ಒಂದು ಲೆಫ್ಟ್ ಹಾಸ್ಪಿಟ್ಲ್
ಇವರು ಯೂಟ್ಯೂಬರ್ ಯಾರು ಗೊತ್ತಾ ನಿಮಗೆ?
ಯಾವನ ಗೊತ್ತಿಲ್ಲ ಸರ್.
ಫ್ರೀ ಪೆಟ್ರೋಲ್, ಪೆಟ್ರೋಲ್ ಬೇಕಾ?
ತೋರ್ಸಬಿಟ್ಟ
ಪೆಟ್ರೋಲ್ ಬೇಕಾ?
ಇಲ್ಲ, ಮಗ ಕರ್ಕೊಂಬಂದ, ಅಯ್ಯೋ ಏನೋ ಲ್ಯಾಪ್ಟಾಪ್ ಕೊಡ್ತಾರೆ, ಮೊಬೈಲ್ ಕೊಡ್ತಾರೆ.
ಫಾಲೋ ಮಾಡ್ತಾ ಇದಾರೆ. ಏನು ಕೊಡಲ್ಲ,
ಹೌದಾ?
1000 ರೂಪಾಯಿ ಒಳಗಿರೋ ಗಿಫ್ಟ್ ಕೊಡ್ತಾರೆ ಅಷ್ಟೇ. ಹ್ಞೂ,
ತೋರ್ಸಪ್ಪ ಯಾರು?
ಏ ರಿಪೋರ್ಟ್ ಮಾಡಿ ಬ್ರೋ.
ರಿಪೋರ್ಟ್ ಮಾಡಿ, ರಿಪೋರ್ಟ್ ಮಾಡಿ.
ಇವಾಗ ಆಲ್ರೆಡಿ ನಾವು 50 ಜನ ರಿಪೋರ್ಟ್ ಮಾಡಾಯ್ತು. ಇವಾಗ ರಿಪೋರ್ಟ್
ಇವನು ಯಾವ
ರಿಪೋರ್ಟ್ ಮಾಡಿ ID block ಆಗಲಿ ಅಷ್ಟೇ.
ಬ್ಲಾಕ್ ಆಗುತ್ತೆ ಈ ಚಾನಲ್
IDನೇ ಬ್ಲಾಕ್ ಆಗುತ್ತೆ.
ರೋಡಲ್ಲಿ ಸೆಲೆಬ್ರೇಷನ್ ಮಾಡಬೇಕು
ಬ್ಲಾಕ್.
ಹೌದು,
ಎಷ್ಟು ಜನ ತೊಂದರೆ ಕೊಟ್ಟ ಇವತ್ತು ಅವನು.
ಅಲ್ಲಿ ನೋಡಿ, ಇಲ್ಲಿ ಎಲ್ಲಾರು ನೋಡಿದ್ರು ಮನೆಗೆ.
ಅವ್ನು ಬೆಳೆಯೋದಿರ್ಲಿ, ಜನಗಳನ್ನ ಕೆಳಿ ತುಳಿತಾನಲ್ಲ ಈಗ.
ಇವಾಗ 1 ಕೋಟಿ ಫಾಲೋವರ್ಸ್ ಇದ್ದಾರೆ ಯೂಟ್ಯೂಬಲ್ಲಿ. ಅವನಿಗೆ ಒಂದು ಸೆನ್ಸ್ ಇರಬೇಕು ಒಂದು ವಿಡಿಯೋ ಮಾಡುವಾಗ.
ಹಾಂ, ಅದನ್ನ ಹೋಗಿ ಇಲ್ಲಿ ಹೈವೇ ರೋಡ್ಗೆ ಕರ್ಕೊಂಬರೋದು ಅಂಗಡಿ.
ಹೌದು, ಇವಾಗ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಯಾವ ಥರ ಗಲಾಟೆ ಆಯಿತು, ಹೆಂಗಾಯ್ತು, ಕಾಲು ತುಳ್ತಾಯ್ತು, ಇನ್ನೂ ಜನ ಸೇರ್ತಾರೆ
ಹಾಂ, ಮತ್ತೆ ಹೌದು, ಇಲ್ಲೇ ಜನ ಹೊಸವ್ರ ನೋಡಿ, ಹಾಕಿ ಸ್ವಲ್ಪ ತಿರುಗಿ ಒಂದು ರೌಂಡು.
ನೋಡಿ. ಕ್ಲೋಸೇ ಮಾಡಿಸ್ಬಿಟ್ರು. ಇವಾಗ 10 ಗಂಟೆಯಿಂದ 9 ಗಂಟೆಯಿಂದ ವೆಯ್ಟ್ ಮಾಡಿರೋದು ಜನಗಳು.
ಮತ್ತೆ ಇವನು ಯಾವ ಡಬ್ಬ ಯೂಟ್ಯೂಬರ್ ಹಂಗಾರೆ ಇವನು?
ಫಾಲೋವರ್ಸ್ ಅವ್ರಿಗೂ ಒಂದು ಸ್ವಲ್ಪ ಸೆನ್ಸ್ ಇರಬೇಕು, ಯಾವುದೋ ಒಂದು ವಿಡಿಯೋ ಮಾಡಬೇಕು ಅಂದರು.
ಸರ್, ಇಡೋನಿಗೆ ಬುದ್ಧಿ ಇಲ್ವಾ ಸರ್?
ಹೌದು
ಮತ್ತೆ ಇವನಿಗೆ ಜ್ಞಾನ ಬೇಡವಾ? ಇಂಥ ಚಿಕ್ಕ ಅಂಗಡಿ ಇಷ್ಟು ಕ್ರೌಡ್ ಸೇರ್ತಾರೆ, ಅವನು ತಲೆಯಲ್ಲಿ ಬುದ್ಧಿ ಇಲ್ಲ ಅವನಿಗೆ.
ಹೌದು, ಇನ್ಸ್ಟಾಗ್ರಾಮಲ್ಲಿ 20 ಲಕ್ಷ ಫಾಲೋವರ್ಸ್ ಇದ್ದಾರೆ.
ಮಾಡೋರು ಗ್ರೌಂಡಲ್ಲ ಎಲ್ಲ ಮಾಡಿ ಅವನು ಮಾಡ್ಕೊಳ್ಳಿ, ಯಾರು ಬೇಡ ಅಂತಾರೆ.
ಹಾಂ
ಈ ಇಲ್ಲಿ ಬರೋರು ಯಾರು ಏನೋ ಹೆಚ್ಚು ಕಡಿಮೆ ಯಾರು ಹೊಣೆ ಅದಕ್ಕೆ?
ಹೌದು, ಒಂದು ಸೆನ್ಸ್ ಇರಬೇಕು. ಯಾರು ವಿಡಿಯೋ ಮಾಡಿ ಪ್ರಮೋಟ್ ಮಾಡ್ತಾರೆ ಅವ್ರಿಗೆ ಈ ಜನ ಇಷ್ಟು ಸೇರಿಸ್ತಾರೆ, ಪ್ರಾಬ್ಲಮ್ ಆಗುತ್ತೆ ಅಂತ.
ಧರ್ಮಸ್ಥಳದ ಒಬ್ಬ ಯೂಟ್ಯೂಬ್ ಮಾಡಿ ಅಧ್ವಾನ ಮಾಡಿ ಮಡಗ್ಬಿಟ್ಟ.
ಹಾಂ
ಇದ್ಯಾವುದೋ ಇದು ಬೇರೆ ಕತೆ ಈಗ.
ನೋಡಿ, ಇವಾಗ ಬಂದು ಎಲ್ಲ ಟೈಮ್ ವೇಸ್ಟ್ ಹೋಗ್ತಾ ಇದ್ದಾರೆ ಮನೆ ಕಡೆಗೆ.
ಅಲ್ಲಿ ನೋಡಿ ಪೊಲೀಸರು ಹೆಂಗ್ ಹೊಡಿತಾರೆ ಅಲ್ಲಿ.
ಹಾಂ ಹೌದು ಹೌದು. ಇವಾಗ ಆಫರ್ ಕ್ಲೋಸರ್ ಜೂನ್ ಕ್ಲೋಸ್ ಆಯಿತು ಆಫರು, ನಡೀರಿ ಮನೆ ಕಡೆಗೆ ಎಲ್ಲರೂ. ಓಕೆ, ಇವಾಗ ಟೈಮ್ ಬಂದು 12:30. Leki goswami ಕರ್ಸೋದು ಡೌಟು, ಯಾಕಂದರೆ ಈ ಇಶ್ಯೂ ಆಗಿದೆ, ಇಷ್ಟು ದೊಡ್ಡ ಇಶ್ಯೂ ಆಗಿದೆ, ಇಷ್ಟೊಂದು ಜನ ಬಂದು ವೆಯ್ಟ್ ಮಾಡ್ತಾಯಿದ್ದಾರೆ. ಒಂದು ಕಾಮನ್ ಸೆನ್ಸ್ ಇರಬೇಕು. ಒಂದು ಈ ಸಿಗ್ನಲ್ಗೆ ಕರೆಸ್ತೀನಿ ಅಂದರೆ ಜನಗಳು ಒಂದು ಸಾವಿರಾರು ಜನ ಸೇರ್ತಾರೆ. ಒಂದು 1.8 ಮಿಲಿಯನ್ಸ್ ಫಾಲೋವರ್ಸ್ ಇರೋರು ಎಷ್ಟು ಜನ ಸೇರ್ತಾರೆ ಅಂತ ಗೊತ್ತಾಗಲ್ವಾ? ಒಂದು ಪ್ರಮೋಷನ್ ಮಾಡಬೇಕಾದ್ರೆ ಅದಕ್ಕೊಂದು ಗೊತ್ತಾಗಬೇಕು ಅವ್ರಿಗೆ ಯಾವ ಥರ ಪ್ರಮೋಷನ್ ಮಾಡಬೇಕು ಅಂತ. ಒಳ್ಳೆ ಗ್ರೌಂಡಲ್ಲಿ ಅದು ಇಲ್ಲಿ ಮಾಡಬೇಕಾಯ್ತು ಇವ್ರು ಪ್ರಮೋಷನ್ ಮಾಡೋದಾದರೆ. ಓಕೆ, ಬನ್ನಿ ಮನೆ ಕಡೆಗೆ ಹೋಗೋಣ. ಇಲ್ಲಿ ನಿಂತ್ಕೊಳ್ಳೋದು ಡೇಂಜರ್ ಅನಿಸುತ್ತೆ, ಸುಮ್ಮನೆ ಯಾಕೆ ಪೊಲೀಸವ್ರು ಬಂದು ಕೂಡ ತೊಂದರೆ ಆಗುತ್ತೆ ಹೋಗಿ ಅಂತಲೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಜನನೂ ಕಳಿಸ್ತಾ ಇದ್ದಾರೆ ನೋಡಿ. ಸಂಗೀತ ಮೊಬೈಲ್ನು ಕೂಡ ಕ್ಲೋಸ್ ಮಾಡಿಸ್ಬಿಟ್ಟಿದ್ದಾರೆ. ಓಕೆ, ಅವರು ಕೂಡ ಬಂದಿಲ್ಲ Leki goswami. ಇಷ್ಟು ಇಶ್ಯೂ ಆಗಿದೆ ನೋಡಿ, ಈ ಸಣ್ಣ ಪ್ರಮೋಷನಿಂದ ಇಷ್ಟು ಇಶ್ಯೂ ಆಗಿದೆ. ಗಿಫ್ಟು ಗಿಫ್ಟು ಫ್ರೀ ಗಿಫ್ಟು ಅಂತ ಅಂದ್ಕೊಂಡು ಎಷ್ಟೊಂದು ಜನನ ಕರೆಸಿ ಅವ್ರು ಬಂದಿಲ್ಲ. ಓಕೆ, ಫ್ರೀ ಗಿಫ್ಟು ಇಲ್ಲ ಈ ಕಡೆ, ಅವರು ಇಲ್ಲ, ಏನು ಮಾಡೋಕ್ಕಾಗಲ್ಲ. ಇದು ಫ್ಯಾನ್ಸ್ಗಳು ಜೊತೆ ಮತ್ತು ಎಲ್ಲರೂ ಬಂದಿದ್ದಾರೆ, ಎಲ್ಲರನ್ನೂ ಖಾಲಿ ಮಾಡಿ ಓಡಿಸಿದ್ರು. ಒಂದು 2,000 3,000 ಜನ ಅನ್ಸ ಬಂದಿದ್ರು ಅನಿಸುತ್ತೆ. ಆ ಕಡೆ ಎಲ್ಲ ಫುಲ್ ಟ್ರಾಫಿಕ್ ಆಗೋಗಿದೆ. ನಾನು ಗಾಡಿನ ಅದಕ್ಕೆ ಸೇಫ್ಟಿಯಾಗಿ ಈ ಕಡೆ ನಿಲ್ಲಿಸಿದೆ.
YouTube name Rocky Raghu.
ROCKING RAGHU. ಹಾಂ ಓಕೆ, ಗಾಡಿ ಪಾರ್ಕಿಂಗ್ ಹಾಕಿದ್ದೀನಿ, ಬನ್ನಿ ಎತ್ಕೊಂಡು ಹೋಗೋಣ. ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you. ನಾನು ನಿಮ್ಮ ಪ್ರೀತಿಯ ರಘು. Leki goswami ಅವರೇ, ನೀವೇನಾದ್ರು ವೀಡಿಯೋ ನೋಡ್ತಾ ಇದ್ದರೆ ಆದಷ್ಟು ನೀವು ಯಾವುದೇ ಥರ ಪ್ರಮೋಷನ್ಗಳು ಮಾಡ್ತಾಯಿದ್ರೆ ಈ ಥರ ಪ್ರಮೋಷನ್ ಮಾಡೋದು ಒಳ್ಳೆಯದು. ಆದರೆ ಪ್ರಮೋಷನ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ನೀವು ಲೊಕೇಶನ್ಗೆ ಸೇರಿಸೋದಾಗಲಿ, ನಾನು ಬರ್ತಾಯಿದ್ದೀನಿ ಫ್ರೀ ಗಿಫ್ಟ್ ಕೊಡ್ತೀನಿ ಅನ್ನೋದಾಗಲಿ, ಅದನ್ನೆಲ್ಲ ಒಂದು ಸ್ವಲ್ಪ ನೋಡಿಕೊಂಡು ಮಾಡಿ. ಆದರೆ ಯಾವ ಪ್ಲೇಸಲ್ಲಿ ನೀವು ಪ್ರಮೋಷನ್ ಮಾಡ್ತಾಯಿದ್ದೀರಾ, ಎಷ್ಟು ಜನ ಸೇರ್ಬೋದು ಅಂತ ಒಂದು ಸ್ವಲ್ಪ ಅಂದಾಜಿರಲಿ. ಓಕೆನಾ? ಓಕೆ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you for watching.